ಅಖಿಲ ಭಾರತ 72ನೆಯ ಸಹಕಾರ ಸಪ್ತಾಹದ ಅಂಗವಾಗಿ ಮಂಗಳೂರಿನ ಕರಾವಳಿ ಉತ್ಸವ ಮೈದಾನದಲ್ಲಿ ವಿವಿಧ ಸಹಕಾರ ಸಂಘಟನೆಗಳ ನೇತೃತ್ವದಲ್ಲಿ ಆಯೋಜಿಸಲಾದ ರಾಜ್ಯ ಮಟ್ಟದ ಸಹಕಾರ ಸಪ್ತಾಹವನ್ನು ಸ್ಪೀಕರ್ UT Khader ಉದ್ಘಾಟಿಸಿದ್ದಾರೆ. ಈ ಸಂದರ್ಭ ಮಾತನಾಡಿದ ಅವರು, ದೇಶದ ಆತ್ಮ ಗ್ರಾಮೀಣ ಭಾಗದಲ್ಲಿದೆ. ಇಲ್ಲಿ ಸ್ವಾವಲಂಬಿ ಬದುಕು ಸಾಕಾರವಾಗಲು ಸಹಕಾರಿ ಕ್ಷೇತ್ರವೇ ಶಕ್ತಿ ಎಂದರು.
ಸಹಕಾರ ಕೊಡ್ತೇವೆ. ಈಗಾಗಲೇ ಡಾಕ್ಟರ್ ರಾಜೇಂದ್ರ ಕುಮಾರ್ ಹೇಳಿದಾಗೆ ನನ್ನ ತಂದೆ ಅತ್ಯಂತ ಆತ್ಮೀಯರಿದ್ದಾರೆ. ನಾನು ಬಹುಶಃ ಯಾವಾಗಲೂ ಒಂದು ಮಾತು ನೆನಪಿಸ್ತಾ ಇರ್ತೇನೆ. ಡಾಕ್ಟರ್ ರಾಜೇಂದ್ರ ಕುಮಾರ್ ತಂದೆ ಶಾಸಕರಾಗಿರುವ ಸಮಿತಿಯಲ್ಲಿ ಬಹುಶಃ ಎಲ್ಲ ಬಹಳಷ್ಟು ವರ್ಷಗಳಿಂದ ಇದ್ದಾರೆ. ಮಾಜಿ ಶಾಸಕರಾದಂಥ ಸಂದರ್ಭದಲ್ಲಿ ಒಮ್ಮೆ ಅವರ ಬಹುಶಃ ಸದಸ್ಯರು ಹೋಗಿ ಆ ಇದಕ್ಕೆ ಹಠ ಹಿಡಿದು ಮುಂದಿನ ಅವಕಾಶ ಬಂದಾಗ ರಾಜ್ಯದ ತಂದೆಯವರು ಕೇಳಲಿಲ್ಲ. ಅದನ್ನು ಹೋಗಿ ಹಠ ಹಿಡಿದು ನಮ್ಮ ಮತ್ತೆ ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆಗಲಿಕ್ಕೆ ಪ್ರಮುಖವಾಗಿ ಅವತ್ತಿನ ಕಾರಣ ಅಂದರೆ ಅದು ಡಾಕ್ಟರ್ ರಾಜೇಂದ್ರ ಕುಮಾರ್ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆ ಬೇರೆಯಲ್ಲಿ ಬಹಳಷ್ಟು ಆಲೋಚನೆ ಇದೆ, ಅದರ ಅನುಷ್ಠಾನದ ಶಕ್ತಿ ಇದೆ, ಆರ್ಥಿಕವಾದ ವ್ಯವಸ್ಥೆ ಇದ್ದಾಗ ಬೇರೆಲ್ಲ ಬ್ಯಾಂಕಿನವರು ದೂರ ನಿಂತಾಗ ಅವರು ಕರೆದು ಅವರಿಗೆ ಲೋನ್ ಕೊಟ್ಟು ಇವತ್ತು ಸಮಾಜದಲ್ಲಿ ದೊಡ್ಡ ಮಟ್ಟದ ಕ್ರಾಂತಿಕಾರಿ ಬದಲಾಗ್ತಾ ಒಂದು ಅವಕಾಶ ಮಾಡಿದರೆ ಅದು ರಾಜೇಂದ್ರ ಕುಮಾರ್ ಒಬ್ಬರು ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ನಮಗೆ ಯಾಕಂದ್ರೆ ಬಹಳ ಎಲ್ಲ ಕಡೆ ಜನರಿಗೆ ಗೊತ್ತಾಗಬೇಕು. ಕಣಚೂರು ಮೆಡಿಕಲ್ ಕಾಲೇಜಿನಲ್ಲಿ ಕಣಚೂರು ಸಂಸ್ಥೆಯವರಿಗೆ ಇವತ್ತು ಬಹುಶಃ ಲೋನ್ ಬೇಕಂತ ಅವ್ರು ಕೊಟ್ಟಾಗ ಎಲ್ಲಿ ಅವರು ಬ್ಯಾಂಕಿನ ವ್ಯವಹಾರ ಬಹಳಷ್ಟು ವರ್ಷಗಳನ್ನು ನಡೆಸ್ತಾ ಇದ್ದಾರೆ, ಆ ಬ್ಯಾಂಕಿನವರು ಧೈರ್ಯಕ್ಕೆ ಮುಂದೆ ಬರಲಿಲ್ಲ. ಆ ಬ್ಯಾಂಕಿನವರು ಕೂಡ ಬಹಳ ಆಗುವುದಿಲ್ಲ ಅಂತ ಕೈ ಬಿಟ್ಟು ಆವಾಗ ಮೊದಲು ಮುಂದೆ ನಿಂತದ್ದು ಬಹುಶಃ ಇವತ್ತು SCDCC bank ಮತ್ತು ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರು.
ಡಾಕ್ಟರ್ MN Rajendra Kumar ಅವರು ಮಾತನಾಡಿ, ಸಹಕಾರಿ ಕ್ಷೇತ್ರವನ್ನು ಬಲಿಷ್ಠವಾಗಿ ಸ್ಥಾಪಿಸಿದ ಪರಿಣಾಮ ಸ್ವಾವಲಂಬಿ ಬದುಕು ಸಾಧ್ಯವಾಗಿದೆ ಎಂದರು.
ಒಂದು ಮಾತು ಮಾಧ್ಯಮದವರು ಹೇಳಿದೆ, ನನ್ನನ್ನು ಬೆಳೆಸೋರು ನೀವು. ಅದೇ ರೀತಿಯಾಗಿ ಅವರು ಇವತ್ತು ರಾಜ್ಯದಲ್ಲಿ ದೃಶ್ಯ ಮಾಧ್ಯಮದ ಹಾಗೂ ಮಾಧ್ಯಮ ಮಿತ್ರರು ನಮ್ಮನ್ನು ಬೆಳೆಸಿದ್ದಾರೆ. ನಿಮಗೆ ನನ್ನ ವೈಯಕ್ತಿಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ವಿಷಯ ನಮಗೆ ಸಂಬಂಧಪಟ್ಟಂತಹ ವಿಷಯ. ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯ ಬಲವರ್ಧನೆ. ನಾನು ಅದಕ್ಕೋಸ್ಕರ ಇವತ್ತಿನ ದಿವಸವನ್ನು ವಹಿಸಿಕೊಂಡಿದ್ದೇನೆ. GT ದೇವೇಗೌಡರೇ, ಇದು ನಮ್ಮ ಜಿಲ್ಲೆಗೆ ಹೇಳಿ ಮಾಡಿದಂಥ ವಿಷಯ. ಸಹಕಾರ ಸಂಸ್ಥೆಗಳು ಇಲ್ಲದಿದ್ದರೆ ಈ ಬಡವರು ಇಲ್ಲಿ ಬರ್ತಿರಲಿಲ್ಲ. ನಿಮ್ಮ ಯಾವುದೇ ವಾಣಿಜ್ಯ ಬ್ಯಾಂಕ್ಗಳಿಂದ ಅವರು ಇಲ್ಲಿ ಬಂದಿಲ್ಲ. ಸ್ವಾವಲಂಬಿಗಳಾಗಿ.
ಆಗಿ ಬಂದಿದ್ರೆ ಸಹಕಾರಿ ಕ್ಷೇತ್ರದಿಂದ ಅವರು ಬದುಕಿ ಇವತ್ತು ಇಲ್ಲಿ ಸ್ವಾತಂತ್ರ್ಯ ಜೀವನವನ್ನು ನೋಡಿ ತಲೆಯಲ್ಲಿ ಟೊಪ್ಪಿ ಇಟ್ಕೊಂಡು, ಬಿಳಿ ಟೊಪ್ಪಿ ಇಟ್ಕೊಂಡು ಕೂತಿದ್ದಾರೆ. ಹಾಗೆ ಅವರೆಲ್ಲರೂ ಇವತ್ತು ಬಂದಿದ್ರೆ ಅದು ಸಹಕಾರಿ ಸಂಸ್ಥೆಗಳ ಮೂಲಕ ಅವರ ಅಭಿವೃದ್ಧಿ ಆದ್ರಿಂದ ಅವರು ಬಂದಿದ್ದಾರೆ ಅಂತ ಹೇಳಿ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇವತ್ತು ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಬ್ಯಾಂಕುಗಳ ತವರು ಅಂತ ಒಂದು ಕಾಲದಲ್ಲಿ ಹೇಳಿಕೊಂಡಿತ್ತು. Syndicate Bank, Vijaya Bank, Corporation Bank, Karnataka Bank, Canara Bank, ಹಲವು ಬ್ಯಾಂಕ್ಗಳ ಒಂದು ಉಗಮ ಜಿಲ್ಲೆ ಇದ್ದರೆ ದೇಶದಲ್ಲಿ ಅದು ನಮ್ಮ ಜಿಲ್ಲೆಯಾಗಿತ್ತು. ಆದರೆ ಇವತ್ತು ವಾಣಿಜ್ಯ ಬ್ಯಾಂಕ್ಗಳು ಒಂದು ಬ್ಯಾಂಕಲ್ಲಿ ಒಂದು ಬ್ಯಾಂಕು ವಿಲೀನಗೊಂಡು ಭಾರತದವರಿಗೆ ಸೇವೆ ಕೊಡಲಿ ಬಂದಿದ್ದಾರೆ. ಆದರೆ ನಾವು ವಿಕಸನಗೊಳ್ತಾ ಇದ್ದೇವೆ. ಪ್ರತಿ ಹಳ್ಳಿಯಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆ ಹತ್ತಿರ ನಮ್ಮ ಶಾಖೆಗಳನ್ನು ಮಾಡಿ ಜನರಿಗೆ ಸೇವೆ ಕೊಡ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿಯ ಅಧ್ಯಕ್ಷ ಜಿಟಿ ದೇವೇಗೌಡ ಮಾತನಾಡಿ, ಕುಂಬಾರರು, ನೇಕಾರರು, ಮೀನುಗಾರರು, ಕೃಷಿಕರು, ಕೈಗಾರಿಕೆಯವರು ಸಹಿತ ವಿವಿಧ ರಂಗದ ಜನತೆಗೆ ಸಹಕಾರಿ ಕ್ಷೇತ್ರದ ಮೂಲಕ ಸಮಯದಲ್ಲಿ ಸಕಾಲದ ಸಾಲ ದೊರಕಿದೆ. ಅದರಲ್ಲಿಯೂ ಕರಾವಳಿಯಲ್ಲಿ ಪ್ರತಿ ಮನೆ ಮನೆಗಳಲ್ಲೂ ಸಹಕಾರ ತತ್ವ ಸಾಕಾರಗೊಂಡಿದೆ ಎಂದರು.
ಮಂಗಳೂರಿಗೆ ಬಂದು ಸುಂದರ ನೆಲ, ಚುರುಕಿನ ಜನ ಅಂತ ಹೇಳಿದ್ರು. ಸುಂದರ ನೆಲ, ಚುರುಕಿನ ಜನ ಅಂತ ಇಂದಿರಾ ಗಾಂಧಿ ಅವರು ಹೇಳಿದ್ರು ಭಾಷಣ. ಅದೇ ರೀತಿ ರಾಜೇಂದ್ರ ಕುಮಾರ್ ಅವರು UT Khader ಅವರನ್ನು ನೋಡಿದಾಗ ಯಾವ ರೀತಿ ಚುರುಕಾಗಿದ್ದಾರೆ, ಯಾವ ರೀತಿ ಜನಸೇವೆಗೋಸ್ಕರ ಅರ್ಪಿಸ್ಕೊಂಡಿದ್ದಾರೆ ಅನ್ನೋದನ್ನ ಅವರಿರುವವರನ್ನು ಕೂಡ ನಾವು ನೋಡಿದಾಗ ನಮ್ಗೆ ಗೊತ್ತಾಗ್ತದೆ. ಅದೇ ರೀತಿ ನೀವುಗಳು ಕೂಡ ಸಹಕಾರಕ್ಕೆ ತೊಡಗಿಸ್ಕೊಂಡಿದ್ದೀರಿ. 1844ರಲ್ಲಿ ಲಂಡನ್ನಲ್ಲಿ ರಾಬರ್ಟ್ ಓವನ್ ಅವರು ಕೈಗಾರಿಕೋದ್ಯಮಿಗಳು ಕಾರ್ಮಿಕರಿಗೆ ಶೋಷಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಹೋರಾಟವನ್ನು ಮಾಡಿ ಒಂದು ಸಹಕಾರ ಸಂಘವನ್ನು ಪ್ರಾರಂಭ ಮಾಡ್ತಾರೆ. ಆದ್ರೆ ಸಂದೇಶವನ್ನು ಕೊಡ್ತಾರೆ, ಸಕ್ಸಸ್ ಆಗಲಿಲ್ಲ. ಅಲ್ಲೇ ಇದ್ದಂಥ ರಾಕ್ಡೇಲ್ ಅನ್ನೋರು 18 ಕಾರ್ಮಿಕರು ಸೇರಿ ಒಂದು ಗ್ರಾಹಕರ ಸಂಘವನ್ನು ಪ್ರಾರಂಭ ಮಾಡಿ ವಿಶ್ವದಾದ್ಯಂತ ಇವತ್ತು ಸಹಕಾರ ಕ್ಷೇತ್ರ ಬಂದಿದೆ ಅಂತ ಹೇಳಿದ್ರೆ ರಾಬರ್ಟ್ ಓವನ್ ರಾಕ್ಡೇಲ್ ಅನ್ನೋ ಕಾರಣ.
ಬೆಂಗಳೂರಿನ ನಬಾರ್ಡ್ ಮುಖ್ಯ ಮಹಾಪ್ರಬಂಧಕ ಡಾಕ್ಟರ್ ಸುರೇಂದ್ರ ಬಾಬು ಮಾತನಾಡಿದರು. ಶಾಸಕರಾದ ವೇದವ್ಯಾಸ್ ಕಾಮತ್, ಯಶಪಾಲ್ ಸುವರ್ಣ, ವಿಧಾನ ಪರಿಷತ್ತು ಸದಸ್ಯರಾದ ಐವನ್ ಡಿಸೋಜ, ಕಿಶೋರ್ ಕುಮಾರ್ ಪುತ್ತೂರು, ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟದ ಅಧ್ಯಕ್ಷರಾದ ರವಿರಾಜ ಹೆಗಡೆ, ರಾಜ್ಯ ಸಹಕಾರ ಸಂಘಗಳ ನಿಬಂಧಕ TH Kumar, ಜಂಟಿ ನಿಬಂಧಕ ಪ್ರಸಾದ್ ರೆಡ್ಡಿ, ಉಪನಿಬಂಧಕ ರಮೇಶ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ಬ್ಯಾಂಕಿನ ನಿರ್ದೇಶಕರಾದ TG Rajaram Bhat, Bhaskar S Kotian, Vadiraja Shetty, SB Jayaram Rai, M Mahesh Hegde, Ashok Kumar Shetty, Monappa Shetty, Jayaraj B Rai, Sadashiva Ullal, Kushalappa Gowda, SN Manmatha, Rajesh Rao, NABARD DDM Sangeetha Karta ಉಪಸ್ಥಿತರಿದ್ದರು. ನಿತೇಶ್ ಶೆಟ್ಟಿ ಎಕ್ಕಾರು ನಿರೂಪಿಸಿದರು.
ಇತಿಹಾಸ ಪುಟ ದಾಖಲಾದ ಅದ್ಧೂರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಆ ಕಾರ್ಯಕ್ರಮದ ಮೆಲುಕು ನೋಟ ಅದು ಸದಾ ಶಾಶ್ವತವಾಗಿ ಉಳಿಯಬೇಕೆನ್ನುವ ನಿಟ್ಟಿನಲ್ಲಿ ಸಂತೃಪ್ತಿ ಎನ್ನುವಂತ ಸ್ಮರಣ ಸಂಚಿಕೆಯ ಬಿಡುಗಡೆಯನ್ನ ಮಾಡ್ತಾ ಇದ್ದೇವೆ. ಇದರ ಸಂಪಾದಕರು ಶ್ರೀಯುತ ರತ್ನಾಕರ ಶೆಟ್ಟಿ ಏಕಾರ್, ಶ್ರೀಯುತ ಗೋಪಿನಾಥ್ ಹೆಗ್ಡೆ, ಹಾಗೆ ಸಂಪಾದಕ ಮಂಡಳಿಯಲ್ಲಿರುವಂತಹ ಬೆಳಕು ದೇವದಾಸ್ ಶೆಟ್ಟಿ ಅವರು, ಶಶಿಕುಮಾರ್ ರೈ ಬಾಲ್ಯಟ್ಟು, ಶ್ರೀಯುತ ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್, ಪೂರ್ಣಿಮಾ ಶೆಟ್ಟಿ, ಹಾಗೆ ಸುನಿಲ್ ಬಜಗೋಳಿ ಎಲ್ಲರೂ ಕೂಡ ವೇದಿಕೆಯಲ್ಲಿರಬೇಕು. ಸಂತೃಪ್ತಿ ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ನ.
1904ರಿಂದ 1912ರವರೆಗೆ ನಮ್ಮ ದೇಶದಲ್ಲಿ ಸಹಕಾರ ರಂಗದ ಒಂದು ದೊಡ್ಡ ಕ್ರಾಂತಿಯನ್ನು ಉಂಟು ಮಾಡಿ 1914ರಲ್ಲಿ ಅದನ್ನು ಕಾನೂನು ಚೌಕಟ್ಟಿನಲ್ಲಿ ಅದನ್ನು ತಂದರು. ಸುಮಾರು 120 ವರ್ಷಗಳ ಇತಿಹಾಸಗಳನ್ನು ನೋಡಬೇಕಾದ್ರೆ ಈ ಭಾರತ ದೇಶ ಈ ಮಟ್ಟಕ್ಕೆ ಇವತ್ತು ಬಂದಿದೆ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಈ ಸಭೆಯ ಒಂದು ಪ್ರಾಸ್ತಾವಿಕ ಭಾಷಣದಲ್ಲಿ ಆಯೋಜಕರು ಬಹಳ ಒಳ್ಳೆಯ ಮಾತನ್ನ ಹೇಳ್ತಾ ಇದ್ದಾರೆ. ಇವತ್ತೇನಾದ್ರೂ ಭಾರತ ದೇಶದಲ್ಲಿ ಸಹಕಾರ ರಂಗ ಈ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದು ದಿವಂಗತ ಜವಾಹರ್ಲಾಲ್ ನೆಹರು ಅವರ ಒಂದು ಕನಸಾಗಿತ್ತು. ಅದಕ್ಕೆ ಅವರ ಹುಟ್ಟಿನ ನವೆಂಬರ್ 14ರಿಂದ ಸುಮಾರು 8 ದಿವಸಗಳ ಕಾಲ ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ನೆಹರು ಅವರು ಈ ದೇಶದ ಸಹಕಾರ ರಂಗದಲ್ಲಿ ತನ್ನ ಕೊಡುಗೆಗಳನ್ನು ಏನೇನು ಕೊಟ್ಟಿದ್ದಾರೆ ಅದನ್ನು ನಾವು ಜನರಿಗೆ ತಿಳಿಸುವಂತ ಒಂದು ಕೆಲಸವನ್ನು ಮಾಡಿದ್ದೀವಿ ಅನ್ನೋ ಮಾತನ್ನ ತನ್ನ ಪ್ರಾಸ್ತಾವಿಕದಲ್ಲಿ ಅವರು ತಿಳಿಸ್ತಾ ಇದ್ರು. ಬಹುಶಃ ಒಬ್ಬ ವಿಧಾನಸಭೆಯ ಶಾಸಕನಾಗಿ, ವಿಧಾನ ಪರಿಷತ್ತಿನ ಶಾಸಕನಾಗಿ ನನ್ನ ಒಂದು ಅನಿಸಿಕೆಗಳಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ದೇಶದ ಒಂದು ನವಶಿಲ್ಪಿಯಾದಂತಹ ಜವಾಹರ್ಲಾಲ್ ನೆಹರು ಅವರನ್ನ ಇವತ್ತು ನೆನೆಸ್ಕೊಳ್ತಾ ಇರುವಂತಹ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದಾರೆ. ಬಹುಶಃ ಈ ಸಹಕಾರ ಸಂಘ ಅನ್ನೋದು ಇಲ್ಲದೆ ಇದ್ದಿದ್ರೆ, ಭಾಷಣದಲ್ಲಿ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು ಸಹಕಾರ ಮತ್ತೆ ವಾಣಿಜ್ಯ ಬ್ಯಾಂಕ್ಗಳ ಬಗ್ಗೆ. ನಾನು ರಾಜೇಂದ್ರ ಕುಮಾರ್ ಅವರ ಹತ್ರ ಒಂದು ಮನವಿ ಏನು ಅಂತ ಹೇಳಿದ್ರೆ, ತಮ್ಮ ಭಾಷಣದಲ್ಲಿ ತಾವು ಹೇಳಿದಾಗೆ ವಾಣಿಜ್ಯ ಮತ್ತು ಸಹಕಾರ, ಇವತ್ತೆಲ್ಲ ಬ್ಯಾಂಕ್ಗಳು ವಾಣಿಜ್ಯ ಬ್ಯಾಂಕ್ಗಳು ಅಂತ ಹೇಳಿದ್ರೆ ಅವರು ವ್ಯಾಪಾರವನ್ನು ಮಾಡೋದಕ್ಕೆ ಅವರು ವಾಣಿಜ್ಯ ಬ್ಯಾಂಕ್ಗಳು. ಆದರೆ ಸಹಕಾರ ಅಂತ ಹೇಳಿದ್ರೆ ತನ್ನ ಹೆಸರಿನಲ್ಲಿ ಅದು ಯಾವುದೇ ರೀತಿಯ ಒಂದು ವ್ಯವಹಾರಗಳನ್ನ ಒಂದು ಪ್ರೀತಿಯಿಂದ, ಒಂದು ವಿಶ್ವಾಸದಿಂದ ಮಾಡುವಂತದೇ ಸಹಕಾರ ಸಂಘಗಳು. ಹಾಗಾಗಿ ಬ್ಯಾಂಕ್ಗಳು ಮಾಡುವ ಕೆಲಸವೇ ಬೇರೆ, ಸಹಕಾರ ಸಂಘಗಳು ಮಾಡುವ ಕೆಲಸವೇ ಬೇರೆ.